ಬರೀತಾ ಇದ್ದಾರೆ. ಯಾಕಂದರೆ ಪತ್ರಿಕೋದ್ಯಮದಲ್ಲಿ ಒಂದಿದೆ, ಒಬ್ಬ ಪತ್ರಿಕೋದ್ಯಮಿ ತಪ್ಪು ಮಾಡಿದರೆ ಇನ್ನೊಬ್ಬ ಅವರ ಪತ್ರಿಕೆಯಲ್ಲಿ ಬರೋದಿಲ್ಲ, ಅವರು ಇನ್ನೊಬ್ಬರ ಟಿವಿಯಲ್ಲಿ ಬರೋದಿಲ್ಲ. ಇದು ನನಗೆ ಬೈದರು ಸಹ ಅದನ್ನು ಸರಿಪಡಿಸುವಂಥ ಇದಕ್ಕೆ ಹೋಗೋದಿಲ್ಲ, ಗೋಜಿಗೆ ಹೋಗೋದಿಲ್ಲ. ನಂದು ಉದಾಹರಣೆ ಹೇಳ್ದೆ ಪ್ರಭಾಕರಾಚಾರ್ಯ, ಬ್ರಹ್ಮಾವರದಲ್ಲಿ ಚುನಾವಣೆ ಪೂರ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿ ಇತ್ತು. ಅವರು ನನ್ನನ್ನು ಕರೆದ್ರು, ನಾನು ಅವ್ರ ಹತ್ರ ಚರ್ಚೆಯನ್ನು ಮಾಡ್ತಾಯಿದ್ದೆ. ಅವರು ಒಂದು ಮಾತನ್ನು ಕೇಳಿದ, ಅದು ಏನು ವಿಷಯ ಅಂತ ಬೇಡ, ನಾನು ಇಷ್ಟೇ ಹೇಳಿದ್ದು, ಲೋಕಸಭೆಯಲ್ಲಿ ನಾನು ಸಹ ಕನ್ನಡದಲ್ಲಿಯೇ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು. ಅಲ್ಲಿ ಟ್ರಾನ್ಸ್ಲೇಟರ್ಸ್ ಇರ್ತಾರೆ, ಯಾವ ಭಾಷೆ ಅದರ ಬಗ್ಗೆ ಚರ್ಚೆ ಆಗೋದಿಲ್ಲ ಅಂತ. ಆದರೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮತ್ತು ಒಂದು ಪತ್ರಿಕೆಯಲ್ಲಿ ಬಹಳ ತೀಕ್ಷ್ಣವಾಗಿ ನನ್ನನ್ನು ಟೀಕೆಯನ್ನು ಮಾಡಿದರು. ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಒಬ್ಬರು ಕೇಳ್ತಾರೆ, ಯಾಕೆಂದರೆ ನಾನು ಅವರಿಗೆ ಭಾಷೆ ಬರೋದಿಲ್ಲ ಅಂತ ಹೇಳಿದೆ ಅಂತ. ಲಾಸ್ಟಿಗೆ ಹೇಳ್ತಾರೆ, ನಾನು ಅದನ್ನು ಅವ್ರು ಏನು ಹೇಳಿದೆ ಅಂತ ನಾನು ನೋಡಲಿಲ್ಲ ಅಂತ. ಅದಕ್ಕೆ ನನ್ನ ಪ್ರಶ್ನೆ ಇಷ್ಟೇ, ಕಾಮನ್ ಸೆನ್ಸ್ ಅವರಿಗಿಲ್ವ ನನಗಿಲ್ವ ಅಂತ. ನನಗೆ ಕಾಮನ್ ಸೆನ್ಸ್ ನಾನು ಕಾಮನ್ ಸೆನ್ಸ್ ಇದ್ದೇ ಹೇಳಿದಂಥದ್ದು. ಅಲ್ಲಿ ಅವಕಾಶ ಇದೆ ಕನ್ನಡದಲ್ಲಿ ಮಾತಾಡಲಿಕ್ಕೆ, ಟ್ರಾನ್ಸ್ಲೇಟ್. ಅವ್ರು ಏನನ್ನು ನೋಡದೆ ಹೇಳಿ ಕೊನೆಯಲ್ಲಿ ಹೇಳ್ತಾರೆ, ಅದು ಪತ್ರಕರ್ತರು ಮಾಡಬಾರ್ದಂಥದ್ದನ್ನು, ಯಾರಿಗಾದರೂ ಒಂದು ಡ್ಯಾಮೇಜನ್ನು ಮಾಡಿದ್ದನ್ನು ಸರಿಪಡಿಸಲಿಕ್ಕೆ ಅವರಿಗೆ ಕೆಲವೊಮ್ಮೆ ಕರೆಕ್ಷನ್ ಅಂತ ಹಾಕಿ ಒಂದು ಸ್ಕ್ರೋಲನ್ನು ಹಾಕ್ತಾರೆ. ನಾವು ಹೇಳಿದರೆ ಅದು ಸರಿಪಡಿಸಲಿಕ್ಕೆ ಅವ್ರ ಹತ್ರ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಬರೆಯುವಾಗ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಬರೀಬೇಕು. ವಾಸ್ತವಾಂಶವನ್ನು ಪತ್ರಿಕೆಯಲ್ಲಿ ಬರೀರಿ, ನಿಮ್ಮ ಅಭಿಪ್ರಾಯವನ್ನು ಎಡಿಟೋರಿಯಲ್. ಇದು ನಾನು ವಡ್ಡರ್ಸಿ ಅವರ ಹತ್ರ ಚರ್ಚೆ ಮಾಡಿದ್ದು. ಮುಂಗಾರು ಪತ್ರಿಕೆ ಉಳಿಬೇಕಾದರೆ ನಿಮ್ಮ ನ್ಯೂಸ್ ಐಟಮ್ಮು ನ್ಯೂಸ್ ವ್ಯಾಲ್ಯೂ ಇರಲಿ. ಆದರೆ ನಾನು ಸಣ್ಣ ವಯಸ್ಸಾದರೂ ಅವ್ರ ಹತ್ರ ಚರ್ಚೆ ಮಾಡ್ತಾ ಇದ್ದೆ, ಅದಕ್ಕೆ ನ್ಯೂಸ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಸಂಪಾದಕೀಯದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರಬಹುದು, ಅದಕ್ಕೆ ಎಡಿಟೋರಿಯಲ್ ಅಂತ ಹೇಳುವಂಥದ್ದು. ಇದು ಯಾವುದನ್ನು ಆಲೋಚನೆಯನ್ನು ಮಾಡದೆ ಪತ್ರಿಕೆಯಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟಾಗ ನಿಮ್ಮ ಅಭಿಪ್ರಾಯದ ಮೇಲೆ ಜನಾಭಿಪ್ರಾಯ ಮೂಡ್ತದೆ. ಜನಾಭಿಪ್ರಾಯ ಮೂಡುವಂಥದ್ದೇ ಪತ್ರಿಕೆ, ಎಲೆಕ್ಟ್ರಾನಿಕ್ ಮೀಡಿಯಾ ನೋಡಿ. ಆದರೆ ಇವತ್ತಿಗೂ ನಾನು I prefer print media for any electronic media. ಅದನ್ನು ನಾನು ಎಂದಿಗೂ ಒಪ್ತೇನೆ. ಯಾಕಂದರೆ ಯಾವುದನ್ನು ಓದ್ತೇವೆ ಅದು ಸರಿಯಾಗಿರ್ತದೆ ಅಂತ ಗೊತ್ತಾಗ್ತದೆ, ಇಲ್ಲದಿದ್ದರೆ ನಾವು ವಾಪಸ್ ಬರೆದು ಹಾಕ್ಬೋದು.
ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಹಾಗಾಗೋದಿಲ್ಲ. ನಾವು ನಮ್ಮ ಹೇಳಿಕೆ ಸರಿಯಿಲ್ಲ, ನೀವು ಯಾಕೆ ಹೀಗೆ ಹಾಕಿದ್ರಿ ಅಂತ ಕೇಳಿದರೆ ಒಂದು ಬೈಟ್ ಕೊಡಿ ಅಂತ ಹೇಳ್ತಾರೆ. ಆ ಮೈಕ್ ಹಚ್ಚೋದು ಮಾತ್ರ, ನಾವು ಅದನ್ನು ಹಾಕೋದಿಲ್ಲ. ಅವರು ಕೇವಲ ಒಂದು ಸ್ಕ್ರೋಲನ್ನು ಹಾಕ್ತಾರೆ ಅಲ್ವಾ ಚಿದಂಬರವರೇ? ಇದು ಅವರು ನಿಷ್ಠೂರವಾಗಿ ಹೇಳುವಾಗ ನಾವು ಸಹ ನಮ್ಮ ಅಭಿಪ್ರಾಯವನ್ನು ಅವರಿಗೆ ಹೇಳಿದ್ರೆ ಬದಲಾವಣೆ ಆಗುವುದು ಹೇಗೆ ಅಂತ ಗೊತ್ತಿಲ್ಲ. ಪತ್ರಿಕೋದ್ಯಮ ಸಹ ಸರಿಯಾಗಬೇಕಾದರೆ ನನಗೆ ನಾಳೆ ಇವರು ತೊಂದರೆ ಕೊಡ್ತಾರೆ ಅಂತ ನಾನು ಭಾವಿಸಿದರೆ ಸರಿ ಮಾಡೋದು ಯಾವಾಗ? ಸರಿ ಮಾಡಲಿಕ್ಕೆ ಸಾಧ್ಯ ಆಗದ ಪರಿಸ್ಥಿತಿಗೆ ಹೋದಾಗ ಸಮಾಜದ ಅಭಿಪ್ರಾಯ ಮೂಡಿಸುವ ಪತ್ರಿಕೋದ್ಯಮವೇ ದಾರಿ ತಪ್ಪಿಸಿದರೆ ಮುಂದೇನು ಗತಿ ಅನ್ನುವಂಥದ್ದು ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ಬರುವಾಗಲೇ ಹೇಳಿದೆ ಪ್ರಭಾಕರ್ ಆಚಾರ್ಯ ಹತ್ರ, ನನ್ನ ಮನಸ್ಸು ಬಿಚ್ಚಿ ಮಾತಾಡ್ತೇನೆ ಇವತ್ತು, ನೀವು ಅದಕ್ಕೆ ಬೇಡ ಅಂತ ಹೇಳಬಾರ್ದು ಅಂತ. ಕಾರಣ ಇದೆ, ಆ ನೋವನ್ನು ಅನುಭವಿಸಿ ಅನುಭವಿಸಿ ಸಾಕಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ ನಾನು. ಯಾಕಂದರೆ ಇಂಥದ್ದು ನನಗಲ್ಲ, ಈಗ ನಂದು ಕೊನೆಯ ಒಂದು ಗಳಿಗೆಯಲ್ಲಿದ್ದೇವೆ ರಾಜಕೀಯ ಜೀವನದಾಗಲಿ ಯಾವುದೇ ಆಗಲಿ. ಆದರೆ ಮುಂದಿನ ದಿನಗಳಲ್ಲಿ ಇಂಥ ತಪ್ಪುಗಳನ್ನು ಮಾಡಿ ಮುಂದಿನ ಜನರಿಗೆ, ಜನಜೀವನಕ್ಕೆ ಇಂಥ ತೊಂದರೆ ಆಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಸ್ವಲ್ಪ ಬದಲಾವಣೆಯನ್ನು ಮಾಡಿ. ಒಂದು ವೇಳೆ ಬರಿಬೇಕಂತ ಇದ್ದರೆ ಒಂದು ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂತ ತಕ್ಷಣದಲ್ಲಿ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕೋದಕ್ಕಿಂತ ವಾಸ್ತವಾಂಶ ಏನು ಅಂತ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಒಂದು ವೇಳೆ ಅದು ಸುಳ್ಳಾದರೆ ಹಾಕಬೇಡಿ, ಅಥವಾ ನಿಮ್ಮದು ತಪ್ಪಾಗಿದ್ದರೆ ಕರೆಕ್ಷನ್ ಅಂತ ಹಾಕ್ಲಿಕ್ಕೆ ಶುರು ಮಾಡಿ. ಇದು ನೋಟ್ನಲ್ಲಿ ಚಿಪ್ ಅಂತ ಹಾಕಿದ್ರು ಅಂತೇಳಿ ಅದು ಕಾಣ್ತದೆ ಅಂತ ಹೇಳಿದ್ರಲ್ಲ, ಅದು ತಪ್ಪು ಅಂತ ಹೇಳಲಿಕ್ಕೂ ಆಗಲಿಲ್ಲ. 2000 ನೋಟು ಬಂದಾಗ ಒಂದು ಚಿಪ್ಪನ್ನು ಹಾಕಿ ಅದು ಎಷ್ಟು ಅಡಿ ಇದು ಭೂಮಿ ಅಡಿ ಇದ್ರೂ ಸಹ ಕಾಣ್ತದೆ ಸ್ಯಾಟಲೈಟ್ ಮುಖಾಂತರ ಅಂತ ಹೇಳುವಂಥ ಒಂದು ನ್ಯೂಸು ಬಂದಿತ್ತು. ಇದು ಎಂಥ ಪರಿಸ್ಥಿತಿ ಅಂತ ನೀವು ಅರ್ಥವನ್ನು ಮಾಡಿಕೊಡ್ಬೇಕಂದ್ರೆ ಇದನ್ನು ಜನಕ್ಕೆ ಸರಿಯಾಗಿ ಮಾಹಿತಿಯನ್ನು ಕೊಡದೇ ಇದ್ದರೆ, ಯಕ್ಷಗಾನದ ಮಿತ್ರರಿದ್ದಾರೆ.